ಈಜಿಪ್ಟ್ ನಾಗರಿಕತೆಯ ವೇಳೆ ಆ ಕಾಲದ ಜನರು ಅಷ್ಟು ದೊಡ್ಡ ಗಾತ್ರದ ಪಿರಾಮಿಡ್ಗಳನ್ನು ಕಟ್ಟಿದ್ದು ಏಕೆ? ಅಸಲಿಗೆ ಈ ಪಿರಾಮಿಡ್ಗಳನ್ನು ಕಟ್ಟಿದ್ದಾದರೂ ಹೇಗೆ? ಭಾರೀ ಗಾತ್ರದ ಕಲ್ಲುಗಳನ್ನು ಎಲ್ಲಿಂದ ತಂದರು? ಹೇಗೆ ತಂದರು? ಜೋಡಿಸಿದ್ದಾದರೂ ಹೇಗೆ? ಈ ರೀತಿಯ ಹಲವು ಕುತೂಹಲಗಳ ನಡುವೆಯಲ್ಲಿಯೇ ಇದೀಗ ವಿಶ್ವವಿಖ್ಯಾತ ಗೀಜಾ ಪಿರಮಿಡ್ನಲ್ಲಿ ಸಣ್ಣದೊಂದು ರಹಸ್ಯ ಕೊಠಡಿ ಇರುವುದನ್ನು ತಜ್ಞರು ವಿನೂತನ ತಂತ್ರಜ್ಞಾನದ ಸಹಾಯದಿಂದ ಪತ್ತೆ ಹಚ್ಚಿದ್ದಾರೆ. ಈಜಿಪ್ಟ್ನಲ್ಲಿ ಇರುವ Giza pyaramid ಇಲ್ಲಿನ ಎಲ್ಲ ಪಿರಮಿಡ್ಗಳ ರಾಜ ಎಂದು ಕರೆಯುತ್ತಾರೆ. ಈಜಿಪ್ಟ್ ದೇಶದಲ್ಲಿ ಇರುವ Giza pyaramid ಇಲ್ಲಿನ ಎಲ್ಲ ಪಿರಮಿಡ್ಗಳ ರಾಜ ಎಂದೇ ಪ್ರಸಿದ್ಧ. 4500 ವರ್ಷಗಳ ಹಿಂದಿನ ಈ Giza pyaramid ಹಲವು ಅಚ್ಚರಿ, ರಹಸ್ಯ ಹಾಗೂ ಕುತೂಹಲಗಳ ತಾಣ. ಈ ಪಿರಮಿಡಿನಲ್ಲಿ ಹುಡುಕಿದಷ್ಟು ಹೊಸ ಸಂಗತಿಗಳು ಬಯಲಾಗುತ್ತಲೇ ಇರುತ್ತವೆ. ಇದೀಗ ಪುರಾತತ್ವ ತಜ್ಞರು ಗೀಜಾ ಪಿರಮಿಡಿನಲ್ಲಿ ಹೊಸ ಸಂಶೋಧನೆಯೊಂದನ್ನು ಮಾಡಿದ್ದಾರೆ. ಗೀಜಾ ಪಿರಮಿಡಿನಲ್ಲಿ ರಹಸ್ಯ ಕೊಠಡಿ. Giza pyaramid ಅನ್ನು ಪಿರಮಿಡ್ ಆಫ್ ಖೂಫ್ ಅಂತಲೂ ಕರೆಯುತ್ತಾರೆ. ಗ್ರೇಟ್ ಪಿರಮಿಡ್ ಆಫ್ ಗೀಜಾ ಅಂತಾನೆ ಜನಜನಿತವಾಗಿರುವ ಈ ಪಿರಮಿಡ್ನಲ್ಲಿ ರಹಸ್ಯ ಚೇಂಬರ್ ಒಂದು ಇತ್ತಂತೆ. ಈಗ ಕೊಠಡಿ ಪತ್ತೆ ಹಚ್ಚಿದ್ದಕ್ಕೆ ಸಂಶೋಧಕರು ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡಿದ್ದಾರೆ. ಈಜಿಪ್ಟ್ ಸರ್ಕಾರದ ಪ್ರವಾಸೋದ್ಯಮ ಸಚಿವ ಅಹಮದ್ ಇಸಾ ಹಾಗೂ ಪ್ರಾಚ್ಯ ವಸ್ತು ಸಂಶೋಧನಾ ತಜ್ಞ ಜೆಸ್ಸಿ ಹವಾಸ್ ಸಾರಥ್ಯದಲ್ಲಿ ಸ್ಕ್ಯಾನ್ ಪಿರಮಿಡ್ ಯೋಜನೆ ಎಂಬ ವಿನೂತನ ಯೋಜನೆ ಆರಂಭಿಸಲಾಗಿತ್ತು. ಇದೀಗ ಈ ಯೋಜನೆ ಅಭೂತಪೂರ್ವ ಯಶಸ್ಸೊಂದನ್ನು ತಂದುಕೊಟ್ಟಿದೆ. ಅತ್ಯಾಧುನಿಕ ತಂತ್ರಜ್ಞಾನದ ಬಳಕೆ. ಗೀಜಾ ಪಿರಮಿಡಿನ ಸಂಶೋಧನೆಗೆ ಸ್ಕ್ಯಾನ್ ಪಿರಮಿಡ್ ಯೋಜನೆ ಅಡಿ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆ ಮಾಡಲಾಗಿತ್ತು. ಅದು ಕೂಡ ಎಲ್ಲವೂ ಹೈಟೆಕ್ ತಂತ್ರಜ್ಞಾನಗಳೇ. Infrared thermography, ultrasound, 3D stimulation, cosmic radiography ಸೇರಿದಂತೆ ಹಲವು ತಂತ್ರಜ್ಞಾನ ಹಾಗೂ ಅತ್ಯಾಧುನಿಕ ಉಪಕರಣ ಬಳಸಿ Giza pyaramid ಒಳಗೆ ಇರುವ ರಹಸ್ಯ ಕೊಠಡಿಯನ್ನು ಪತ್ತೆ ಮಾಡಲಾಗಿದೆ.
ಸಂಶೋಧಕರ ಪ್ರಕಾರ ಈ ರಹಸ್ಯ ಕೊಠಡಿಯನ್ನು ಯಾರ ಗಮನಕ್ಕೂ ಬಾರದ ರೀತಿಯಲ್ಲಿ ವಿಶೇಷವಾಗಿ ವಿನ್ಯಾಸ ಮಾಡಿ ಮುಚ್ಚಿಡಲಾಗಿತ್ತು. ಪಿರಾಮಿಡಿನ ಪ್ರಮುಖ ದ್ವಾರದ ಕಾರಿಡಾರ್ ಬಳಿಯಲ್ಲೇ ಎಲ್ಲ ಹಾದಿಗಳನ್ನು ಬಂದ್ ಮಾಡಲಾಗಿತ್ತು. ಪಿರಾಮಿಡಿನ ಹೊರಗೋಡೆಯಲ್ಲೂ ಈ ಕೊಠಡಿಯ ಕುರುಹು ಗೊತ್ತಾಗದ ರೀತಿ ನೋಡಿಕೊಳ್ಳಲಾಗಿತ್ತು. ಬರೋಬ್ಬರಿ 9 ಮೀಟರ್ ಉದ್ದ ಹಾಗೂ 2 ಮೀಟರ್ ಅಗಲದ ರಹಸ್ಯ ಕೊಠಡಿ ಇದು. ಈ ಕೊಠಡಿಯನ್ನು ಪತ್ತೆ ಮಾಡಲು ಸಂಶೋಧಕರು ಮೊದಲಿಗೆ ಪಿರಾಮಿಡಿನ ಒಂದು ಬಿರುಕಿನ ಒಳಗೆ ಜಪಾನ್ ನಿರ್ಮಿತ ಎಂಡೋಸ್ಕೋಪ್ ಉಪಕರಣವನ್ನು ನುಗ್ಗಿಸಿದರು. ಇದು ಕೇವಲ 4 ಮಿಲಿಮೀಟರ್ ದಪ್ಪ ಇರುವ ಉಪಕರಣ. ಪಿರಾಮಿಡಿನ ಭಾರೀ ಗಾತ್ರದ ಕಲ್ಲುಗಳ ನಡುವೆ ಇದ್ದ ಸಣ್ಣದೊಂದು ಬಿರುಕಿನ ಒಳಗೆ ತೋರಿದ ಈ ಉಪಕರಣ ಒಳಗೆ ಏನಿದೆ ಎಂದು ಫೋಟೋ ರವಾನೆ ಮಾಡಿದೆ. ಆದರೆ ಈ ರಹಸ್ಯ ಕೊಠಡಿಯನ್ನು ನಿರ್ಮಾಣ ಮಾಡಿದ್ದೇಕೆ, ಅದರ ಒಳಗೆ ಏನಿದೆ ಅನ್ನೋದೇ ಇನ್ನೂ ಪತ್ತೆಯಾಗಿಲ್ಲ. ಒಂದು ವೇಳೆ ಪಿರಾಮಿಡ್ ತೂಕವನ್ನು ನಿಭಾಯಿಸಲು ದೀರ್ಘಕಾಲ ಬಾಳಿಕೆ ಬರುವಂತೆ ಮಾಡಲು ಈ ರೀತಿಯ ನಿರ್ಮಾಣ ಕಾರ್ಯ ಮಾಡಲಾಗಿತ್ತೇ ಎಂಬ ಪ್ರಶ್ನೆಗಳು ಇವೆ. ಜೊತೆಯಲ್ಲೇ ಈ ಕೊಠಡಿಯ ಕೊನೆಯಲ್ಲಿ ದೊಡ್ಡ ಗಾತ್ರದ 2 ಸುಣ್ಣದ ಕಲ್ಲುಗಳು ಇವೆ. ರಹಸ್ಯ ಚೇಂಬರ್ನ ತಳಭಾಗದಲ್ಲಿ ಈ ರೀತಿ ಮೃದುವಾದ ಸುಣ್ಣದ ಕಲ್ಲುಗಳನ್ನು ಇಟ್ಟಿದ್ದರು ಏಕೆ? ಅಂದು ಪಿರಾಮಿಡ್ ನಿರ್ಮಿಸಿದವರ ತಲೆಯಲ್ಲಿ ಏನು ಓಡುತ್ತಿತ್ತು? ಈ ಕುರಿತು ಯಾರಿಗೂ ಮಾಹಿತಿ ಇಲ್ಲ. ಎಲ್ಲರಿಗೂ ಗೊತ್ತಿರುವ ಹಾಗೆ ಗಿಜಾ ಪಿರಮಿಡನ್ನು ವಿಶ್ವದ 7 ಪ್ರಾಚೀನ ಅದ್ಭುತಗಳ ಪೈಕಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಫ್ರಾನ್ಸ್ನಲ್ಲಿ ಐಫೆಲ್ ಟವರ್ ನಿರ್ಮಾಣ ಆಗುವವರೆಗೂ, ಅಂದರೆ 1889ರವರೆಗೆ ಈ ಕಟ್ಟಡವನ್ನು ವಿಶ್ವದ ಅತಿ ಎತ್ತರದ ಮಾನವ ನಿರ್ಮಿತ ಕಟ್ಟಡ ಎಂದೇ ಭಾವಿಸಲಾಗಿತ್ತು. ಏಕೆಂದರೆ Giza pyaramid ಬರೋಬ್ಬರಿ 146 ಮೀಟರ್ ಎತ್ತರ ಇತ್ತು. ಇದೀಗ ಹಲವು ಪ್ರಾಕೃತಿಕ ಕಾರಣಗಳಿಂದಾಗಿ Giza pyaramid ಎತ್ತರ 139 ಮೀಟರ್ಗೆ ಕಡಿತಗೊಂಡಿದೆ. ಅಂದರೆ ಈಜಿಪ್ಟ್ನಲ್ಲಿ ಇರುವಂಥ ಪಿರಮಿಡ್ಗಳ ಬಗ್ಗೆ ಎಷ್ಟೇ ಸಂಶೋಧನೆ ಮಾಡಿದರೂ, ಎಷ್ಟೇ ವಿಚಾರ ಮಾಡಿದರೂ ಮೇಲಿಂದ ಮೇಲೆ ಅದ್ಭುತ ರಹಸ್ಯಗಳು ನಮಗೆ ದೊರೆತಾನೇ ಇರುತ್ತವೆ. ಹಾಗೆ ಅದರಲ್ಲಿರುವಂಥ ರಹಸ್ಯಗಳನ್ನು ಸಂಪೂರ್ಣವಾಗಿ ಇನ್ನೂ ಯಾರಿಗೂ ಅರಿತುಕೊಳ್ಳಲು ಆಗುತ್ತಿಲ್ಲ. ಇದಿಷ್ಟು ಪಿರಾಮಿಡ್ ಬಗ್ಗೆ ಇರುವಂಥ ಒಂದಿಷ್ಟು ಹೊಸ ಮಾಹಿತಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.